ಉತ್ತರ ಕಾಶಿ ಶಿವನಗರಿ ಅಂತಲೂ ಕರೀತಾರೆ. ನಮ್ಮ ಭಾರತದಲ್ಲಿರುವ ಪ್ರಸಿದ್ಧ ಪುಣ್ಯಕ್ಷೇತ್ರ ಉತ್ತರ ಕಾಶಿಯನ್ನ ಭಾರತೀಯರು ಯುಗ ಯುಗಗಳಿಂದಲೂ ಪವಿತ್ರ ಸ್ಥಳವೆಂದು ಪರಿಗಣಿಸುತ್ತಾರೆ. ಹಲವಾರು ಋಷಿಮುನಿಗಳು, ಸಾಧು ಸಂತರು ತಪಸ್ಸು ಮಾಡಿ ಸಿದ್ಧಿಪ್ರಾಪ್ತಿ ಮಾಡಿಕೊಂಡ ಸ್ಥಳ ಇದು. ತೀರ್ಥಯಾತ್ರೆಯ ಸ್ಥಳಗಳಲ್ಲಿ ಉತ್ತರ ಕಾಶಿ ಕೂಡ ಒಂದು. ಆಗಿನ ಕಾಲದಲ್ಲಿ ಸಾಧು ಸಂತರು, ಋಷಿಮುನಿಗಳು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಲುಪಲು ಅತಿ ಹೆಚ್ಚಾಗಿ ಬಳಸುತ್ತಿದ್ದ ಮಾರ್ಗವೇ ಸುರಂಗ ಮಾರ್ಗ. ನಿಮಗೆ ಗೊತ್ತಾ, ಉತ್ತರ ಕಾಶಿಗೆ ತಲುಪುವ ಒಂದು ಸುರಂಗ ಮಾರ್ಗವಿರೋದು ನಮ್ಮ ಉತ್ತರ ಕನ್ನಡದ ಗೋಕರ್ಣದಲ್ಲಿ ಅಂತ ಹೇಳ್ತಾರೆ. ಆ ಸ್ಥಳವೇ ಇಲ್ಲಿ ಕಾಣ್ತಿರುವಂತಹ ಗೋಗರ್ಭ ಗುಹೆ. ಈ ಗುಹೆಯೊಳಗಡೆ ಪ್ರವೇಶ ಮಾಡ್ತಿದ್ದಂತೆ ಸುತ್ತಲೂ ಚಿಕ್ಕ ಚಿಕ್ಕ ಸುರಂಗ ಆಕಾರದ ಕೋಣೆಗಳು ಗೋಚರಿಸುತ್ತೆ. ಸ್ವಲ್ಪ ಮುಂದೆ ಬಂದು ನೋಡಿದಾಗ ಆಶ್ಚರ್ಯ ಮೂಡಿಸುವ ಈ ದೃಶ್ಯ ಕಾಣಿಸುತ್ತೆ. ಈ ಗುಹೆಯೊಳಗಡೆ ಒಂದು ಪ್ರಾಚೀನ ಗುಡಿ ಇದೆ. ಆ ಗುಡಿಯ ಮುಂಭಾಗದಲ್ಲಿ ಸೂರ್ಯನ ಬೆಳಕು ಈ ಗುಹೆಯೊಳಗಡೆ ಪ್ರವೇಶ ಮಾಡುತ್ತೆ. ಇಲ್ಲಿರುವ ಹೋಮದ ಕುಂಡ, ಪರಿಕರಗಳನ್ನು ನೋಡಿದಾಗ ಇಲ್ಲಿ ಪೂಜಾ ಕಾರ್ಯಗಳು ಆಗಾಗ ನಡೀತಾ ಇರತ್ತೆ ಅಂತ ಗೊತ್ತಾಯಿತು. ಇಲ್ಲಿ ಕಾಣ್ತಿರುವ ಸುರಂಗ ಮಾರ್ಗವೇ ಉತ್ತರ ಕಾಶಿಗೆ ಹೋಗಿ ತಲುಪತ್ತೆ ಅಂತ ಹೇಳ್ತಾರೆ. ಈ ಗುಹೆಯೊಳಗಡೆ ಎಷ್ಟು ಬೆಳಕಿದ್ರೂ ಗರ್ಭಗುಡಿಯಲ್ಲಿ ಮಾತ್ರ ಕಗ್ಗತ್ತಲೆ ಆವರಿಸ್ಕೊಂಡಿತ್ತು. ಆ ಬೆಳಕಿನ ಕಿರಣಗಳ ಮಧ್ಯೆ ನಿಂತಾಗ ಆ ಕಿರಣಗಳು ದರ್ಶನ ಮಾಡಿಸಿದ್ದು ಈ ಗರ್ಭಗುಡಿಯಲ್ಲಿ ನೆಲೆಸಿದ್ದ ಶಿವನನ್ನ. ದೈವಿಕ ಶಕ್ತಿಯ ಅನುಭವ ಹೇಗಿರುತ್ತೆ ಅಂತ ಈ ಗುಹೆಯೊಳಗಡೆ ಗೊತ್ತಾಯಿತು. ಇದೊಂದು ಸಾಮಾನ್ಯ ಗುಹೆಯಲ್ಲ ಅನ್ನೋದು ಅರಿವಾಯಿತು. ಈ ಗುಹೆಯೊಳಗಡೆ ಒಂದು ಕಲಿಯೋಕೆ ಸಿಕ್ಕಿದ್ದೇನು ಅಂದರೆ, ಬೆಳಕು ಕತ್ತಲೆಯನ್ನು ದೂರ ಮಾಡುತ್ತೆ. ಅದೇ ಬೆಳಕಿನ ಕಿರಣಗಳು ನಮ್ಮ ಮೇಲೆ ಬಿದ್ದಾಗ ಶಿವ ನನ್ನೊಳಗೆ ಇದ್ದಾನೆ ಎಂಬ ನಂಬಿಕೆಯ ಶಕ್ತಿ ಜಾಗೃತವಾಗತ್ತೆ. ನೀವೇನಾದರೂ ಗೋಕರ್ಣಗೆ ವಿಸಿಟ್ ಮಾಡ್ತಾ ಇದ್ರೆ ಇಲ್ಲಿರುವ ಗೋಗರ್ಭ ಗುಹೆಗೆ ವಿಸಿಟ್ ಮಾಡೋದನ್ನು ಮರಿಬೇಡಿ. ಓಂ ನಮಃ ಶಿವಾಯ.